ನಾನು ತುಂಬಾ ಇಷ್ಟವಾದ ಅಂದ್ರೆ ರಾಕ್ಷಸಿ ಯಾವಾಗಲೂ ಹೇಳ್ತಾ ಇದ್ದೀವಿ ಏನಿಲ್ಲ ಹುಡುಗ ತುಂಬಾ ಚೆನ್ನಾಗಿದೆ ಅಂತ ಸೊ ನಾನು ಕೂಡ ಆಕ್ಚುಲಿ ಮನೇಲಿ ನಾನು ಏನಿಲ್ಲ ಆಕ್ಚುಲಿ ಕನ್ನಡ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಬಿಟ್ಕೊಂಡು ಹೋಗ್ತೀವಿ ಕಡಾ ಸಿನಿಮಾ ಯಾವತ್ತರ ಇದನ್ನ ತೊಗೊಳ್ಳೋದು ಏನಿಲ್ಲ ನೀವು ಕೂಡ ಆಶೀರ್ವಾದದಿಂದ ತೋಟ ತೊಡಕೆ ಮಾಡ್ಕೊಂಡಿದ್ವಿ ಹಸು ಅಲ್ಲೇ ಇರ್ತೀವಿ ಬಟ್ ಯಾವತ್ತೂ ಕನ್ನಡಕ್ಕೆ ಸಿನಿಮಾ ಮಾಡೋದು ಕನ್ನಡ ಸಿನಿಮಾನೇ ಮಾಡೋದು ಮಾಡಿ ಕನ್ನಡ ಸಿನಿಮಾ ಹರಿಸಿ ಬೆಳೆಸಿ ಆಶೀರ್ವದಿಸಿ ಸೊ ಪ್ರೋತ್ಸಾಹಿಸ್ತಾ ಕೇಳ್ಕೊಳ್ತೀನಿ ಸೊ ವಾಮನ ಆಲ್ ದಿ ಬೆಸ್ಟ್ ಎಂಟೈರ್ ಟೀಮ್ ಆಲ್ ದಿ ಬೆಸ್ಟ್ ಸೊ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ರ ತುಂಬಾ ಆರ್ಟಿಸ್ಟ್ ಒಂದು ದಂಡೆ ಇದೆ ಸೊ ಆದ್ರಿಂದ ಎಲ್ಲ ಹರ್ಸಿ ಬೆಳೆಸಿ ಅಂತ ಕೇಳ್ತೀನಿ ಎಲ್ರಿಗೂ ನಮಸ್ಕಾರ ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರುವೀರರಿಗೆ ಅಣ್ಣ ತಂದಿರಿ ಅಕ್ಕ ತಂಗಿರಿ ಹಾಗೆ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಇದೇ ಏಪ್ರಿಲ್ ಹತ್ತನೇ ತಾರೀಕು ವಾಮನ ಸಿನಿಮಾ ಬರ್ತಾ ಇದೆ ಅದಕ್ಕಿಂತ ಮುಂಚೆ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ವಾಮನದ ಆಕ್ಚುಲಿ ಟ್ರೇಲರ್ ಲಾಂಚ್ ಆಗ್ತಿದೆ ಸೊ ಅಂದ್ರೆ ನಾನ್ ನೋಡಿದಂಗೆ ಧನ್ವೀರ್ನ ಈಗ ಬಜಾರ್ ಅಲ್ಲೇ ಒಂಥರ ದನ್ವೀರ್ ನೋಡಿದೆ ಆಕ್ಚುಲಿ ಬೈಟು ಲೋಲ್ಲೇ ಇನ್ನೊಂದ್ ತರ ದನ್ವೀರ್ ನೋಡಿದ್ವಿ ನಾವೆಲ್ಲರೂ ಆಕ್ಚುಲಿ ಅಂದ್ರೆ ಬೇರೆ ಒಂದು ಪ್ಯಾಟರ್ನ್ ಧನ್ವೀರ್ ಕೈವಾದಲ್ಲಿ ಯಾ ಅದೊಂದು ರಿಯಲ್ ಬೇಸ್ ಸ್ಟೋರಿ ಅಂತ ಹೇಳಿದ್ರು ನಂಗೆ ತುಂಬಾನೇ ಇಷ್ಟವಾದಂತ ಸಿನಿಮಾ ಕೈವಾ ನೋಡಿದ್ವಿ ಈಗ ವಾಮನ ನೋಡ್ತಾ ಇದ್ವಿ ಈ ನಾಲ್ಕು ಸಿನಿಮಾಗೂ ನಾನು ಖುಷಿ ಪಡೋ ಒಂದೇ ಅಂತ ಏನಂದ್ರೆ ಇಲ್ಲಿ ಯಾವ್ದು ರಿಪೀಟ್ ಇಲ್ಲ ನಾಲ್ಕು ಸಬ್ಜೆಕ್ಟ್ ಕೂಡ ರಿಪೀಟ್ ಇಲ್ಲ ಸೊ ಮತ್ತು ಈಗ ವಾಮನ್ ಆಗಿ ಬಂದರೆ ಒಂದು ತಾಯಿ ಸೆಂಟಿಮೆಂಟ್ ಇರೋಂಥ ಸಿನಿಮಾ ತಾಯಿಗೋಸ್ಕರ ಪ್ರೀತಿಗೋಸ್ಕರ ಸೊ ಒಬ್ಬ ಹಿಂಗೆಲ್ಲ ಟರ್ನ್ ಆಗ್ತಾನೆ ಏನನ್ನೆಲ್ಲ ಮಾಡ್ತಾನೆ ಸೊ ಅದರಲ್ಲಿ ಆ್ಯಕ್ಚುಲಿ ನನಗೆ ತುಂಬ ಇಷ್ಟವಾದ ಸಾಂಗ್ ಅಂದರೆ ಆ ಮುದ್ದು ರಾಕ್ಷಸಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಎಲ್ಲಿಂದ ಈ ಥರ ತುಂಬ ಚೆನ್ನಾಗಿದೆ ಅಂತ ಸೊ ನಾನು ಕೂಡ ಆ್ಯಕ್ಚುಲಿ ಮನೇಲಿ ನನ್ನಿಟ್ಟಿಗೆ ನೇಲ್ತಾ ಇರ್ತೀನಿ ಒಳ್ಳೆ ಸ್ವಲ್ಪ ಕೈ ಆಗ ಮುದ್ದು ರಾಕ್ಷಸಿ ಥರ ಇದ್ದ ಕಣಗೆ ಸೊ ಆ ಥರ ಸೊ ಒಂದೊಳ್ಳೆ ಎಂಟರ್ಟೈನ್ ಮೂವಿ ಅನ್ನೆಲ್ಲ ಕರ್ನಾಟಕ ಜನತೆ ಕೇಳ್ಕೊಳೋದಂತೇಳಿ ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಅಂತಂದ್ರೆ ಇವತ್ತು ನಾವ್ ಎಷ್ಟೋ ಜನ ನೋಡ್ತಾ ಇದ್ದೀವಿ ಈಗ ಆಕ್ಚುಲಿ ಇಂಡಿಯಾ ವಾಯ್ಸ್ ಎಲ್ಲ ತರ ಭಾಷೆ ಎಲ್ಲರೂ ಎಲ್ಲಾ ಕಡೆ ಮಾಡ್ತಾ ಇದಾರೆ ಬಟ್ ತುಂಬಾ ಕೆಲವು ಜನ ಮಾತ್ರ ಇಲ್ಲಪ್ಪ ನಾವ್ ಇಲ್ಲಿಗೆ ಸೀಮಿತ ಅಂತ ಅನ್ಕೊಂಡಿರು ಏನಿಲ್ಲ ಆಕ್ಚುಲಿ ಕನ್ನಡ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಬಿಟ್ಟ ಹೋಗ್ತೀವಿ ನಾವು ಕನ್ನಡ ಸಿನಿಮಾ ಮಾಡಲ್ಲ ನಥಿಂಗ್ ಲಂಗ ಯಾವತ್ತರ ಇದನ್ ತೊಗೊಳ ಏನು ಇಲ್ಲ ನೀವುಗಳು ಕೊಟ್ಟರೆ ಆಶೀರ್ವಾದಿಂದ ತೋಟ ತೋಟಕ್ಕೆ ಮಾಡ್ಕೊಂಡಿದ್ವಿ ಕಡೆ ಹಸು ತಾಕೊಂಡು ಅಲ್ಲೇ ಇರ್ತೀವಿ ಬಟ್ ಯಾವತ್ತಿದ್ರು ಕನ್ನಡಕ್ಕೆ ಸಿನಿಮಾ ಮಾಡೋದು ಕನ್ನಡ ಸಿನಿಮಾನೇ ಮಾಡೋದು ಯಾಕಂದ್ರೆ ಇದೇ ಚಿತ್ರರಂಗನೇ ಇನ್ನು ಇದನ್ನ ಬಿಟ್ಟು ಬೇರೆ ಯಾವುದೇ ತರದ ಆಟಗಳು ಗೊತ್ತಿಲ್ಲ ಎಲ್ಲರೂ ನಾವೆಲ್ಲ ಬಂದಿರೋದು ಕನ್ನಡ ಚಿತ್ರರಂಗ ಹಾಗೇನೆ ಕನ್ನಡ ಪ್ರೇಕ್ಷಕರನ್ನ ಯಾಕಂದ್ರೆ ಥಿಯೇಟರ್ ಗಳ್ ಪಾಪ ಅವರೆಲ್ಲ ಆ್ಯಕ್ಚುಲಿ ನಂಬಿಕೊಂಡ್ರದೇ ಕನ್ನಡ ಸಿನಿಮಾ ಸೊ ಅವ್ರಿಗೆಲ್ಲಾರ್ಗು ಆಕ್ಚುಲಿ ಇದೊಂಥರ ಏಂದ್ರೆ ಚೈನ್ ಲಿಂಕ್ ಅಂತಾರೆ ಈಗ ಏನಂದ್ರೆ ನಾನು ಯಾವಾಗಲೂ ಫುಡ್ ಚೈನ್ ಯಾವಾಗ್ಲೂ ಒಂದು ಹೇಳ್ತಾ ಇರ್ತೀನಿ ಒಂದು ಹುಳಾನ ಕಪ್ಪೆ ತಿನ್ನುತ್ತೆ ಕಪ್ಪೆನ ಹಾವು ತಿನ್ನುತ್ತೆ ಹಾವನ ಹದ್ದುಡಿಯುತ್ತೆ ಅದನ್ನ ಮತ್ತೆ ಹುಳಾನೇ ತಿನ್ನೋದು ಆಕ್ಚುಲಿ ಹತ್ತು ಸತ್ ಕೆಳಗಡೆ ಬಿದ್ದಾಗ ಹುಳಾನೇ ತಿನ್ನೋದು ಸೊ ಆ ಥಿಯೇಟರ್ ನಮ್ಮನ್ನ ನಂಬಿಕೊಂಡಿರ್ತಾರೆ ಸೊ ಎಲ್ಲ ಇದೊಂಥರ ಚೈನ್ ಲಿಂಕ್ ಆಕ್ಚುಲಿ ಎಲ್ಲಾದ್ಕೂ ಈ ಕೆಲಸದವ್ರು ಆಗ್ಲಿ ಇನ್ನೊಂದಾಗ್ಲಿ ಸೊ ಆದ್ರಿಂದ ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಆಶುರಸಿ ಸೊ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ ಸೊ ವಾಮನ ಆಲ್ ದಿ ಬೆಸ್ಟ್ ಎಂಟೈರ್ ಟೀಮ್ ಆಲ್ ದಿ ಬೆಸ್ಟ್ ಸೊ ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಮಾಡಿದ್ರ ತುಂಬಾ ಆರ್ಟಿಸ್ಟ್ ಒಂದು ದಂಡೆ ಇದೆ ಸೊ ಆದ್ರಿಂದ ಎಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ